ಈಗ ಬಾ ಎತ್ಕೋತ.
ಎಲ್ಲಿ ಹೋದ್ರಿ? ಯಾರು ಬಿಟ್ಕೊಂಡ್ರಿ?
ಫ್ರೆಂಡ್ಸ್ ನೋಡ್ರಿ, ಇವಾಗ ಮಾರ್ನಿಂಗ್ ಎದ್ದ ತಕ್ಷಣ ಸ್ನಾನ ಎಲ್ಲ ಮಾಡ್ಕೊಂಡೆ ನಾನು. ಫಸ್ಟ್ ಗಾಡಿ ಎಲ್ಲ ತೊಳೆದ್ಬಿಟ್ಟು ಇಟ್ಟಾರ ನಮ್ಮ ಮನೆ ಒಳಗೆ. ಪೂಜೆ ಎಲ್ಲ ಮಾಡಿ ಮುಗಿಸಿದೆ ನಾನು ಇವಾಗ. ಖುಷಿನೂ ಸ್ವಲ್ಪ ಎದ್ದಿರಲಿಲ್ಲ, ಹೀಗಾಗಿ ನಾನು ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಟ್ರೆ ಆಯ್ತಾ ಕೇಳುವಷ್ಟೊತ್ತಿಗೆ ಅಂದ್ಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸಿದೆ ನೋಡ್ರಿ. ಇಲ್ಲಿ ಇನ್ನೊಂದು ಎರಡು ಗಾಡಿ ಅದಾವ, ಆ ಸೈಡ್ ಅದಾವ. ಖುಷಿನ ಒಂದು ರೌಂಡ್ ಕರ್ಕೊಂಡು ಹೋಗಿ ಬಂದ್ರೆ ಆಯ್ತು ಅಂತಂದು ಅವ್ರು ಅವ್ರ ಚ ಡ್ಯೂಟಿಗೆ ಹೋಗತ್ತಾರ, ಅದಕ್ಕೆ ಒಂದು ರೌಂಡ್ ಕರ್ಕೊಂಡು ಹೋಗ್ಬಿಟ್ಟು ಬಂದು ಇಳ್ಸಾತಾರ ನೋಡ್ರಿ ಇಲ್ಲಿ. ಹಲೋ ನಮಸ್ತೆ friends, good morning, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಕೂಡ ಆರಾಮದಿರಿ ಅಂತ ಅನ್ಕೋತೀನಿ. ನಾವು ಕೂಡ ಇಲ್ಲಿ ಆರಾಮಾಗಿ ಅದೀವಿ ನೋಡ್ರಿ. ಇಲ್ಲಿ ಇವತ್ತು ಮಾರ್ನಿಂಗ್ ಅಮಾವಾಸ್ಯೆ ಎಲ್ಲ, ಇವತ್ತು ಅಮಾವಾಸ್ಯೆ ಸಂಬಂಧಾಗಿ ಮಾರ್ನಿಂಗ್ ಎದ್ದು ಕೂಡಲೇ ಸ್ನಾನ ಎಲ್ಲ ಮಾಡಿಬಿಟ್ಟು ದೇವ್ರ ಗಾಡಿಗಳಿಗೆಲ್ಲ ಪೂಜೆ ಎಲ್ಲ ಮಾಡಿ ಇವಾಗಿನ್ನ ಅಡುಗೆ ಕೆಲಸ ಮಾಡ್ಬೇಕು. ಎಡೆ ಸ್ವಲ್ಪ ಇನ್ನೂ ದೇವ್ರಿಗೆಲ್ಲ ನೈವೇದ್ಯ ಅದು ಏನೂ ಹಿಡ್ದಿಲ್ಲ, ಹೀಗಾಗಿ ಇವಾಗ ಅಡುಗೆ ಕೆಲಸ ಮಾಡತ್ತೇನೆ ನೋಡ್ರಿ. ಇಲ್ಲಿ ಇಲ್ಲಿ ಬಜ್ಜಿ ಹಿಟ್ಟೆಲ್ಲ ಕಲಿಸ್ಬಿಟ್ಟಿಟ್ಟೇನಿ. ಈ ಸೈಡ್ ಹೋಳ್ಗೆ ಮಾಡಕ್ಕಂತಂದು ಮಿಕ್ಸಿ ಹಾಕಿಟ್ಟೇನಿ. ಇನ್ನು ಉಳಿದ ಕೆಲಸ ಹಂಗೈತಿ ಮಾಡ್ಬೇಕು. ಇವತ್ತು ಮಮ್ಮಿನೂ ಮನ್ಯಾಗ ಅದಾರಲ್ಲ, ಇಬ್ಬರು ಸೇರಿ ಮಾಡಿದ್ರೆ ಆಯ್ತು ಅನ್ಕೊಂಡು ಇನ್ನೂ ಏನೂ ಮಾಡಿಲ್ಲ. ಟಿಫಿನ್ ಅಷ್ಟೇ ಮಾಡಿಬಿಟ್ಟು ಮಾಡಿಬಿಟ್ಟು ಎಲ್ಲರೂ ಕೆಲ್ಸಕ್ಕೆ ಹೋದರೆ ಇನ್ನು ಮಧ್ಯಾಹ್ನದ ಊಟಕ್ಕೆ ಅನ್ಕೂಡ್ದೆ ಎಲ್ಲನೂ ಮಾಡಬೇಕು. ಹೋಳ್ಗೆ ಮಾಡಬೇಕು, ಏನು ಕಡುಬು ಮಾಡಬೇಕು ನೋಡ್ಬೇಕು. ಇನ್ನು ಫ್ರೆಂಡ್ಸ್, ಮನೆ ಒಳಗೆ ಮಮ್ಮಿ ಎಲ್ಲರೂ ಹೋಳ್ಗಿನ ಇಷ್ಟಪಡ್ತಾರೆ, ಹೋಳ್ಗೆ ಮಾಡಿಬಿಡು ಅಂತ ಹೇಳಿದ್ರೆ ಹಿಂಗಾಗಿ ನಾನು ಹೋಳ್ಗಿನ ಮಾಡಿದ್ರೆ ಆಯ್ತು ಅಂದ್ಕೊಂಡು ಹೋಳ್ಗೆ ಮಾಡತ್ತೇನೆ ನೋಡ್ರಿ. ಇಲ್ಲಿ ಆವಾಗಲೇ ಹಿಟ್ಟೆಲ್ಲ ಕಲಸ್ಕೊಂಡು ಇಟ್ಕೊಂಡಿದ್ದೆ, ಅದು ಇವಾಗ ನೆನೆದೈತಿ. ಹೋಳ್ಗೆ ಕವರ್ ಯೂಸ್ ಮಾಡ್ಕೊಂಡು ಹೋಳ್ಗೆ ಮಾಡತ್ತೇನೆ ನಾ ಇವತ್ತು. ಭಾಳ ಚೆನ್ನಾಗಿ ಬರತ್ತ ಹೋಳ್ಗೆ ಅಂತೂ ನೋಡ್ರಿ. ಇಲ್ಲೇ ಇದಾದಮೇಲೆ ಸ್ವಲ್ಪ ಇನ್ನು ದೇವರಿಗೆಲ್ಲ ಇನ್ನೂ ನೈವೇದ್ಯ ಅದು ಏನೂ ರೆಡಿ ಮಾಡಿಲ್ಲ, ಹೀಗಾಗಿ ದೇವ ಮಮ್ಮಿ ಸ್ವಲ್ಪ ಬೇರೆ ಕೆಲಸ ಮಾಡತ್ತಾರ. ನಾನು ಇದೆಲ್ಲ ಮಾಡಿಬಿಟ್ಟು ಆಮೇಲೆ ದೇವ್ರಿಗೆ ನೈವೇದ್ಯ ಮಾಡ್ಕೋಬೇಕು ನೋಡ್ರಿ ಇಲ್ಲಿ. ಫ್ರೆಂಡ್ಸ್ ನೋಡ್ರಿ, ಇವಾಗ ಅಡುಗೆ ಕೆಲಸ ಎಲ್ಲ ಮುಗೀತ. ಇನ್ನು ದೇವ್ರಿಗೆ ಎಡೆ ಹಿಡಿಬೇಕಲ್ಲ ನೋಡ್ರಿ. ಇಲ್ಲಿ ದೇವರಿಗೆ ನೈವೇದ್ಯಕ್ಕಂತಂದು ಎರಡೆರಡು ಹೋಳ್ಗೆ ಇಟ್ಟು ಆಮೇಲೆ ನಾನು ಇಲ್ಲೇ ಒಂದು ಬಟ್ಟಲೊಳಗೆ ನಾವು ಇದನ್ನು ಬಟ್ಟಲ ಅಂತ ನೋಡು, ಇದೇನು ಒಂದು ಡಬ್ಬಿ ಒಳಗೆ ಬದ್ನಿಕಾಯಿ ಪಲ್ಯ ಅದು ಎಲ್ಲ ನೈವೇದ್ಯಕ್ಕಂತಂದು ತೆಗೆದಿಟ್ಟೇವಿ ದೇವರಿಗೆ ನೋಡ್ರಿ ಇಲ್ಲಿ. ಆಮೇಲೆ ಬಜ್ಜಿನೂ ತೆಗೆದಿಟ್ಟಿದ್ದೆ ನಾನು. ಖುಷಿ, ಏ ಖುಷಿ, ನಾ ಬೂ ಹೊಕ್ಕೇನು ನೀನು ಬಿಟ್ಟು. ಏ ಖುಷಿ, ಬಾರಮ್ಮ ಇಲ್ಲಿ. ಪಪ್ಪಾನು ಬಂದಾರ, ಬಾ ಇಲ್ಲಿ.
ನೋಡ್ರಿ ಎಷ್ಟು ಚಂದ ಪೂಜೆ ಮಾಡ್ಯಾರ ಮಮ್ಮಿ ಇವತ್ತು. ಮಮ್ಮಿ ಇಲ್ಲಿ ದೇವ್ರದೆಲ್ಲ ಮಮ್ಮಿ ಪೂಜೆ ಮಾಡ್ಯಾರ. ನಾನು ಹೊರಗೆ ಕಾರ ಮತ್ತು ಗಾ ಅಂಗಡಿ ಪೂಜೆನೂ ಮಾಡಕ್ಕೆ ಹೋಗ್ಬೇಕು ಇನ್ಮೇಲೆ. ನಡಿ ಮುಂದೆ ನಡಿ. ಹಾಂ, ಇಲ್ಲ ಅಶೋಕ, ಇಲ್ಲ ಇಲ್ಲ ಅಶೋಕ, ಇಲ್ಲಿ ಹೊಳ್ಳಿ ಹೇಳ್ತೇನೆ ಇಲ್ಲಿ. Khushi hi, Khushi hi, love you. ಎಲ್ಲಿ ಹೋಗಿದ್ದಿ ನೀನು? ಎಲ್ಲಿ ಹೋಗಿದ್ದಿ? ಈಗ ಮತ್ತೆ ಎಲ್ಲಿ ಹೊಂಟಿ? ಎಲ್ಲಿ ಹೊಂಟಿ? ಬಾ ಜಲ್ದಿ ಬಾ ಇಲ್ಲಿ. ಖುಷಿ ಬಾ ಅಮ್ಮ ಇಲ್ಲಿ. ಮ್ಯಾಗ ಹತ್ತಾಕೊಂದು ಕಲ್ತೀನಿ ನೀನೀಗ. ಬಾ ಎತ್ಕೋತೀನಿ.
ಹಚ್ಚೋನ್ ಬಾ ಅಲ್ಲಿ, ಲೈಟ್ ಹಚ್ಚದನ್ನ. ಲೈಟ್ ಲೈಟ್ ಹಚ್ಚ ಸರಿ, ಲೈಟ್ ಹಚ್ಚ ಫಸ್ಟ್. ನೋಡೋದ್ ಹಚ್ಚದಕ್ಕೆ. ಲೈಟ್ ಹಚ್ಚ. ಹ್ಞೂ, ಹಚ್ಚ, ಲೈಟ್ ಹಚ್ಚ. ದೇಶಾನ್ ಕುಡೋಕೆ ಹಚ್ತಾನ ತಡಿ ಒಂದಿಟ. ಹೊಲಾಗ ಹೋಗ್.
ಟೈಮ್ ನೋಡ್ರಿ ಇವಾಗ ನಾಲ್ಕು ನಾಲ್ಕೂವರೆ ಆಗೈತಿ ಈ ಟೈಮ. ಇವಾಗ ಜಸ್ಟ್ ಊಟ ಮಾಡ್ಕೊಂಡೆ ಪಾನ್ ಹಾಕ್ಕೊಂಡ್ಬಿಟ್ಟು ಅಂಗಡಿಗೆ ದೇವ್ರ ಪೂಜೆ ಮಾಡಬೇಕಲ್ಲ ಅಂತಂದು ಬಂದೇನಿ. ನಾ ಮನೆಯೊಳಗೆ ನಿಂಬೆ ಹಣ್ಣೆಲ್ಲ ಅಲ್ಲೇ ಬಿಟ್ಟು ಬಂದೇನಿ. ಹಿಂಗಾಗಿ ಇವು ಅವರು ಹೋಗ್ಯಾರ ತೊಗೊಂಬರಕಂತಂದು. ಎಲ್ಲಿ ಅಡ್ಗೆ ಒಂದೊಂದು ಸಾರಿ ಒಂಥರ ಗಂಟಲೊಳಗೆ ಸಿಕ್ಕಾಕೊಂಡ್ಬಿಡ್ತೈತಿ, ಹಿಂಗಾಗಿ ಮಾತಾಡೋಕ್ಕಾಗಂಗಿಲ್ಲ. ಮಾರ್ನಿಂಗ ಪೂಜೆ ಮಾಡಕ್ಕೆ ಬರ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಯಾಕೇನೋ ಫುಲ್ ಬಿಸಿಲಿತ್ತಲ್ಲ, ಹಿಂಗಾಗಿ ಸಾಯಂಕಾಲ ಅಥವಾ ಪೂರ್ತಿ ಲೇಟಾಗಿ ಮಧ್ಯಾಹ್ನದ್ದು ಬಂದು ಹೋದ್ರೆ ಆಯ್ತು ಅಂದ್ಕೊಂಡು ಇವಾಗ ಬಂದೆ ನಾನು. ಯಾಕಂತಂದ್ರೆ ಇವಾನು ಊಟಕ್ಕೆ ಬಂದಿದ್ರಲ್ಲ, ಅವ್ರ ಜೊತೆನೇ ಬೈಕ್ ಒಳಗೆ ಬಂದುಬಿಟ್ಟೆ ನಾ ಇವಾಗ.
ಫೋಟೋ ಎಲ್ಲ ತೆಗೆದು ಕ್ಲೀನ್ ಮಾಡಿ ಭಾಳ ದಿನ ಆತ. ಹಿಂಗಾಗಿ ಇವತ್ತು ನಾನು ಪೂಜೆ ಮಾಡಕ್ಕೆ ಬಂದೇನಿಲ್ಲೇ. ಇಲ್ಲ ಅಂತಂದಿದ್ರೆ ಇವಾಗ ಮಾಡ್ಕೊ ಅಂತಂದು ಹೇಳ್ಬಿಡ್ತಿದ್ದೆ ನಾನು. ಆಕಿನೇದು ಕರ್ಕೊಂಬಂದಿ?
ಎದಕ್ಕಂದ್ರೆ ಪಾಪ. ಚೀಲ ಯಾಕೆ ಇಟ್ಟಿಲ್ಲ?
ಹಾಂ, ಎಲ್ಲಡಿಕೆ ಎಲ್ಲ ಫುಲ್ ಗಂಟ್ಲ ಸಿಕ್ಕೊಂಡ್ಬಿಟ್ಟಿತ್ತು ಅಂದು.
ತಲೆನೋವು ಹೋತ್ರಿ? ಯಾವ ಗುಳಿಗೆ ತಗೊಂಡ್ರಿ?
ಫ್ರೆಂಡ್ಸ್, ನಿನ್ನೆ ಫ್ಲಿಪ್ಕಾರ್ಟ್ ಒಳಗಿಂದ ಆರ್ಡ್ರ್ ನಮ್ಮದು ಫೇಕ್ ಬಂದೈತೆ ಅಂತಂದು ಹೇಳಿದ್ನಲ್ಲ ನಾನು. ಇವತ್ತು ನಾವು ಕಸ್ಟಮರ್ ಕೇರಿಗೆ ಕಾಲ್ ಮಾಡಿ ಕೇಳಿದ್ವಿ ನಾವು. ಮತ್ತು ಇಷ್ಟಕ್ಕೂ ಅದು ಡೆಲಿವರಿ ಅಂತಂದು ಇವತ್ತಿನವರೆಗೇನು ತೋರಿಸ್ಲಿಲ್ಲ. ಹೀಗಾಗಿ ನಾವು ಇವತ್ತು ಕಸ್ಟಮರ್ ಕೇರಿಗೆ ಕಾಲ್ ಮಾಡಿದ್ವಿ ನಾವು. ಮಾಡಿಬಿಟ್ಟು ನಮ್ಮ ಹಸ್ಬೆಂಡ್ ವಿಚ ವಿಚಾರಿಸಿದ್ರೆ ವಿಚಾರಿಸಿದ್ರೂ ಅವರು ಇನ್ನೂ ಎರಡು ದಿನ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ವೇಟ್ ಮಾಡಿರಿ, ಅದನ್ನು ನಾವು ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದಾರೆ. ಬಟ್ ಏನು ಮಾಡ್ತಾರೇನೋ ಗೊತ್ತಿಲ್ಲ. ಇವಾಗ ಅದು ನೋಡಿದ್ರೆ ಆರ್ಡ್ರ್ ಕ್ಯಾನ್ಸಲ್ಡ್ ಅಂತ ತೋರ್ಸಾತೈತಿ. ಬಟ್ ಏನು ಮಾಡ್ಬೇಕಂತನೂ ಗೊತ್ತಾಗತ್ತಿಲ್ಲ. ನಮ್ಮ ಹಸ್ಬೆಂಡ್ ಬೈದು ಕಳಿಸಿದ್ರು ಮನೆಗೆ. ಸುಮ್ಮನೆ ಬಂದೆ ನಾನು. ಇವಾಗ ಟ್ವೆಂಟಿ ಫೋರ್ ಅವರ್ ಆದ್ಮ್ಯಾಗ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳ್ಯಾರ. ಏನು ಮಾಡ್ತಾರೇನೋ ನೋಡ್ಬೇಕು. ಮನೆಗೆ ಹೋಗಾತೇನೆ ಇವಾಗ. ಖುಷಿ ಯಾವಾಗ ಅವ್ರ ಪಪ್ಪ ವಾಪಸ್ ಹೋಗಿ ಕಳಿಸಿ ಬಂದರೆ ಈಗ ಖುಷಿನೂ ಒಬ್ಬಾಕೆ ಆಗ್ತಾಳೆ ಮತ್ತು ಅವ್ರ ಅಜ್ಜಿ ಜೊತೆ ಕಾಡಿಸ್ತಿರ್ತಾಳೆ ಅಂತಂದು ಮನೆಗೆ ಹೋಗಾತೇನೆ ಇವಾಗ. ಫ್ರೆಂಡ್ಸ್ ನೋಡ್ರಿ, ಇಲ್ಲೇ ನಾಳೆ ಬನ್ನಿ ಮರ ಪೂಜೆ ಮಾಡಕ್ಕೆ ಹೋಗ್ಬೇಕಲ್ಲ, ಹಿಂಗಾಗಿ ನಾವು ರಾತ್ರಿನೇ ಎಲ್ಲ ರೆಡಿ ಮಾಡಿ ಇಟ್ಟು ಮಲ್ಕೊಂಡ್ರೆ ಆಯ್ತು ಅಂದ್ಕೊಂಡು ರೆಡಿ ಮಾಡಿಟ್ಟೇವಿ. ಸೀರೆನೂ ರೆಡಿ ಮಾಡೇ ಇಟ್ಟೇವಿ ನೋಡ್ರಿ ಇಲ್ಲೇ, ಯಾವ್ದು ಉಟ್ಕೋಬೇಕು ಅನ್ನೋದನ್ನು. ನಾಳೆ ಎಲ್ಲೋ ಅಲ್ಲ, ಹಿಂಗಾಗಿ ಹಳದಿ ಸೀರೆನ ರೆಡಿ ಮಾಡಿಟ್ಟು ಮಲ್ಕೊಂಡ್ರೆ ಆಯ್ತು ಅಂದ್ಕೊಂಡು ರೆಡಿ ಮಾಡಿಟ್ಟೇನೆ ನೋಡ್ರಿ ಇಲ್ಲೇ.
ನೋಡಿ ಫ್ರೆಂಡ್ಸ್, ಇವಾಗ ಜಸ್ಟ್ ಎದ್ದೆ ನಾನು. ಟೈಮ್ ತ್ರೀ ಓ ಕ್ಲಾಕ್ ಆಗೈತಿ. ಇನ್ನು ಸ್ನಾನ ಎಲ್ಲ ಮಾಡ್ಕೊಂಡು ಸೀರೆ ಎಲ್ಲ ಉಟ್ಕೊಂಡು ಬಂದೆ ನೋಡಿರಿ ಇವಾಗ ಜಸ್ಟ್. ಫ್ರೆಂಡ್ಸ್ ನೋಡ್ರಿ ಇಲ್ಲೇ ಎಷ್ಟು ಚಂದ ಕಾಣಿಸತೈತಿ ಸೀರೆ ಅಂತೂ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಇದನ್ನು ಈಗ ಶ್ರಾವಣದ ಪೂಜೆ ಐತಲ್ಲ, ಅವಾಗ ತೊಗೊಂಡಿದ್ದಿದ್ದು, ಲಕ್ಷ್ಮೀ ಪೂಜೆಗೆ ತೊಗೊಂಡಿದ್ದು ಸೀರೆ. ಇಲ್ಲಿ ನೋಡ್ರಿ ಮಮ್ಮಿನೂ ಸ್ನಾನ ಎಲ್ಲ ಮಾಡಿಬಿಟ್ಟು ಸಾರಿ ಎಲ್ಲ ಹಳದಿ, ಅವರು ಹಳದಿ ಕಲರ ಸೀರೆ ಉಟ್ಕೊಂಡು ಈಗ ಪೂಜೆ ಎಲ್ಲ ಮಾಡತ್ತಾರ. ಇನ್ನು ಹೋಗ್ಬೇಕು. ಫುಲ್ ಹೊರಗೆ ನೋಡಿದ್ರೆ ಕತ್ಲ ಕತ್ಲ ಐತಿ, ಇನ್ನೂ ಬೆಳಕ ಆಗಿಲ್ಲ, ಫುಲ್ ಕತ್ಲೈತಿ. ಎಲ್ಲಿ ಮೂರು ಗಂಟೆಗೆ ಎದ್ರೆ ಎಲ್ಲಿ ಬೆಳಕಾಗಬೇಕು. ಇವಾಗ ಹೋಗ್ಬೇಕಂತ ಅಂದ್ಕೊಂಡೀವಿ. ತ್ರೀ ಮೂರುವರೆ ಆಗೈತಿ. ನಾನು ಸ್ನಾನ ಎಲ್ಲ ಮಾಡಿ ರೆಡಿ ಆಗಬೇಕಾದ್ರೆ ಒಂದು ಹಾಫ್ ಆ್ಯನ್ ಅವರ್ ಆಯ್ತು. ನೋಡ್ರಿ ಇಲ್ಲಿ ಯಾವ ಥರ ಕಾಣಿಸತೈತಿ ಅನ್ನೋದು. ಮನೆ ಕಡೆ ಬಂದೀವಿ ಇವಾಗ ಜಸ್ಟ್ ಮನೆ ಗಿಡದ ಕಡೆ ಬಂದೀವಿ. ಬಂದುಬಿಟ್ಟು ಮಮ್ಮಿ ಎಲ್ಲ ಪೂಜೆ ಮಾಡತ್ತಾರ. ನಾನು ಇನ್ನೂ ಅಲ್ಲಿ ಜಾಸ್ತಿ ಇನ್ನೂ ಲೈಟ್ ಅದು ಹಚ್ಚಿರಲಿಲ್ಲ, ಹೀಗಾಗಿ ನಾನು ಟಾರ್ಚ್ ಎಲ್ಲ ಹಿಡ್ಕೊಂಡು ನಿಂತಿದ್ದೆ. ಆಮೇಲೆ ಅವ್ರು ಮಾಡಿದ ಮೇಲೆ ನಾನು ಪೂಜೆ ಮಾಡ್ತೇನೆ. ನೋಡ್ರಿ ಇಲ್ಲೇ ನಾನು ನಮ್ಮ ಮನೆ ಬಾಜು ಆಂಟಿ ಮತ್ತು ನಮ್ಮ ಮನೆ ಮುಂದೆ ಒಂದಿಷ್ಟು ಜನ ಹೋಗಿದ್ವಿ ನಾವು. ಎಲ್ಲರೂ ಸೇರಿ ಪೂಜೆಗೆ ಹೋಗಿರ್ತೀವಿ ನಾವು. ವರ್ಷ ಎಲ್ಲರೂ ಸೇರಿ ಹೋಗ್ತೀವಿ. ಈ ವರ್ಷವೂ ಹಂಗೆ ಎಲ್ಲರೂ ಕೂಡ ಹೋಗೀವಿ. ಫುಲ್ ಕತ್ಲ ಐತಿ, ಹಿಂಗಾಗಿ ನಾನು ಟಾರ್ಚ್ ಹಿಡ್ಕೊಂಡು ನಿಂತಿದ್ದೆ. ಮಮ್ಮಿಗೆ ಟಾರ್ಚ್ನೂ ಆಯಿತು, ಆ ಕಡೆ ನನ್ನ ವೀಡಿಯೋನೂ ಆಯ್ತು ಅಂದ್ಕೊಂಡು ನಿಂತಿದ್ದೆ. ನೋಡ್ರಿ ಇಲ್ಲೇ ಪೂಜೆ ಎಲ್ಲ ಮಾಡತ್ತೀವಿ. ಇದ್ರೆಲ್ಲ ಫ್ರೆಂಡ್ಸ್, ಅಲ್ಲಿ ಬನ್ನಿ ಗಿಡ ಎಲ್ಲ ಪೂಜೆ ಮಾಡ್ಕೊಂಡು ಬಂದೀವಿ. ಇಲ್ಲಿ ಕರೆಮನ್ ಗುಡಿಗೆ ಬಂದಿದ್ವಿ ನಾವು. ಆ ಸೈಡೂ ಒಂದು ಗಿಡ ಇತ್ತು, ಅಲ್ಲಿನೂ ಎಲ್ಲರೂ ಪೂಜೆ ಮಾಡ್ತಾರೆ. ಹೀಗಾಗಿ ಅಲ್ಲಿನೂ ದೀಪ ಹಚ್ಬಿಟ್ಟು ಎಲ್ಲ ಪೂಜೆ ಎಲ್ಲ ಮಾಡ್ಕೊಂಡು ಇನ್ನು ಕರೆಮ್ಮನ ಗುಡಿಗೆ ಹೋದ್ರೆ ಆಯ್ತಂತಂದು ಕರೆಮ್ಮನ ಗುಡಿಗೂ ಕೂಡ ಬಂದು ನೋಡ್ರಿಲ್ಲೇ ಕರೆಮ್ಮನ ಗುಡಿದ ಗೇಟ ತೆಗೆದಿಲ್ಲ ಅವ್ರಿನ್ನೂ. ಆದ್ರೂ ಎಲ್ಲರೂ ಮಲ್ಕೊಂಡಿದ್ರು ಅನ್ನಿಸ್ತೈತಿ. ಹಿಂಗಾಗಿ ನಾವು ಹೊರಗೆ ಗೇಟಿಗೆನ ಪೂಜೆ ಮಾಡ್ಕೊಂಡು ಬಂದೀವಿ ನಾವು. ಖುಷಿನ ಕರ್ಕೊಂಡು ಹೋಗಿರಲಿಲ್ಲ, ಹಿಂಗಾಗಿ ಮನೆಗೆ ಬಂದಕ್ಕಿಗೂ ರೆಡಿ ಮಾಡಿ ಫೋಟೋ ತೆಗ್ದೆ ನಾನು. ಸರಿ ಫ್ರೆಂಡ್ಸ್, ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆದವ್ರು ಪ್ಲೀಸ್ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Tata, bye bye, take care, see you.